ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ಪೌರಾಯುಕ್ತರು, ನಮ್ಮ ನಗರಸಭೆಯ ಉಪಾ ಉಪಾಧ್ಯಕ್ಷರಾದಂಥ ಪಾರ್ವತಮ್ಮ ದುರ್ಗೇಶ್ ಅವರು, ಸ್ಥಾಯಿ ಸಮಿತಿಯ ಚೇರ್ಮನ್ರು ಚೌಡ್ಕಿ ರಮೇಶಣ್ಣವರು ಹಾಗೂ ವಿವಿಧ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಪಾಲಕರೇ, ಮಾಧ್ಯಮದ ಮಿತ್ರರೇ, ತಮ್ಮೆಲ್ಲರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ನಮ್ಮ ದೇಶದ ಸಂವಿಧಾನವನ್ನು ನಮ್ಮೆಲ್ಲರನ್ನು ಜಾತ್ಯತೀತವಾಗಿ ಎಲ್ಲರೂ ನಾವು ಭಾರತೀಯ ಮಕ್ಕಳು, ನಾವೆಲ್ಲರೂ ಭವ್ಯ ಭಾರತದ ನಿರ್ಮಾಣ, ಭವ್ಯ ಭಾರತದ ಕನಸನ್ನು ಕಾಣೋಣ, ಭವ್ಯ ಭಾರತವನ್ನು ಕಟ್ಟೋಣ, ನಾವೆಲ್ಲರೂ ಭಾರತ ನಮ್ಮ ದೇಶಕ್ಕಾಗಿ ದುಡಿಯೋಣ. ದೇಶ ಇದ್ದರೆ ನಾವು, ನಾವಿದ್ದರೆ ದೇಶ ಅಲ್ಲ. ದೇಶಕ್ಕಾಗಿ ಎಲ್ಲರ ನಮ್ಮ ತನು ಮನೋ ಧನದಿಂದ ತಮ್ಮ ತ್ಯಾಗವನ್ನು, ಪ್ರಾಣವನ್ನು ತ್ಯಾಗ ಮಾಡಿದಂಥವ್ರನ್ನ ನಾವು ಈ ದಿವಸ ನೆನೆಯುತ್ತಾ ಈ ಸುಸಂದರ್ಭದಲ್ಲಿ ನಾವೆಲ್ಲರೂ ನಮ್ಮ ದೇಶಕ್ಕಾಗಿ, ನಮ್ಮ ರಾಜ್ಯಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಪ್ರತಿನಿಧಿಸೋಣ ಅಂತಂದು ಹೇಳಿ ನಾನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮನ್ನು ವಂದಿಸಿ ನಾನು.
ನಮ್ಮ ಸಂವಿಧಾನ ರಚನೆಗೆ ಶ್ರಮಿಸಿದಂತ ಸರ್ವರನ್ನ ನೆನೆಯೋಣ ಎಂದು ಕರೆ ನೀಡಿದಂತ ಶ್ರೀ ಮೌಲಾ ಸಾಬ್ ದಾದೆ ಸಾಬ್ ಸನ್ಮಾನ್ಯ ಅಧ್ಯಕ್ಷರು ನಗರಸಭೆ ಗಂಗಾವತಿ ಇವರಿಗೆ ಅನಂತ ಹೃತ್ಪೂರ್ವಕ ಧನ್ಯವಾದಗಳು ಧನ್ಯವಾದಗಳು. ಇದೀಗ ಬಹುಮಾನ ವಿತರಣೆ, ಸನ್ಮಾನ. ಗಣರಾಜ್ಯೋತ್ಸವದಲ್ಲಿ ಸಾಧನೆ ಮೂಲಕ ಗಂಗಾವತಿಗೆ ಕೀರ್ತಿ ತಂದಿರುವಂತಹ ಅನೇಕರಿಗೆ ಈಗ ಇದೀಗ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಎಲ್ಲ ಎಲ್ಲ ಗಣ್ಯಮಾನ್ಯರು ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ಅವರಲ್ಲಿ ಸವಿನಯ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ದೀನಿ. ಕರ್ನಾಟಕ ಕನ್ನಡ ಮಾಧ್ಯಮ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ತ್ ಕನ್ನಡ ಪರ ಸಂಘಟನೆ ಕೂಡ ವೇದಿಕೆಯ ಮೇಲೆ ಆಗಮಿಸಬೇಕು ಅಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಕನ್ನಡ ಪರ ಸಂಘಟನೆಗಳು. ಕನ್ನಡ ಮಾಧ್ಯಮ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಾರ್ಷಿಕ ಪ್ರಶಸ್ತಿಗೆ
ಮುಂದಕ್ಕೆ ಹಾಕೊಂಬಿಡಿ ಹಾಕೊಂಬಿಡಿ.
ಕರ್ನಾಟಕ ಮಾಧ್ಯಮ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಾರ್ಷಿಕ ಪ್ರಶಸ್ತಿಗೆ ಆಯ್ಕೆಯಾದ ಹಿರಿಯ ಪತ್ರಕರ್ತರಾದಂತ ಶ್ರೀ ಕೆ ಮಲ್ಲಿಕಾರ್ಜುನ್ ಸಣಾಪುರ್ ಇವರಿಗೆ ಸನ್ಮಾನ. ಅದ ಅದರೊಟ್ಟಿಗೆ ಅಲೆಮಾರಿ ಹಾಗೂ ಶೋಷಿತ ಸಮುದಾಯಗಳ ಪರವಾದ ನಿರಂತರ ಲೇಖನ ಬರೆದಿರುವ ಕಾರಣಕ್ಕಾಗಿ ಕೆ ಯು ಡಬ್ಲ್ಯೂ ಸಂಘಟನೆಯ ಡಾಕ್ಟರ್ ತಿಮ್ಮಯ್ಯ ಸ್ಮರಣಾರ್ಥ ಪ್ರಶಸ್ತಿ ಪುರಸ್ಕೃತರಾದ Shri doctor N D Thippeswamy ಹಿರಿಯ ಪತ್ರಕರ್ತ ಪತ್ರಕರ್ತರು ಇವರನ್ನು ಕೂಡ ಸನ್ಮಾನಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ. ಅದರೊಟ್ಟಿಗೆ ಗ್ರಾಮೀಣ ವರದಿಗಳ ಮೂಲಕ ಗಮನ ಸೆಳೆದ ಪತ್ರಕರ್ತ ಶ್ರೀ ಚಂದ್ರಶೇಖರ್ ಮುಕ್ಕುಂದಿ ಇವರನ್ನು ತಾಲೂಕು ಆಡಳಿತ ಪರವಾಗಿ, ಕನ್ನಡ ಸಂಘಟನೆಯ ಪರವಾಗಿ ಸನ್ಮಾನವನ್ನ ನಡೆಸ್ತಾ ಇದ್ದಾರೆ. ಸರ್ವ ಗಣ್ಯಮಾನ್ಯರು, ಕನ್ನಡ ಪರ ಸಂಘಟನೆಗಳು ಇದರಲ್ಲಿ ಪಾಲ್ಗೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ತಮ್ಮ ಸಾಧನೆಗಳ ಮೂಲಕ ಗಂಗಾವತಿ ತಾಲೂಕಿಗೆ ಕೀರ್ತಿ ತಂದಂತ ಮೂವರು ಮಹಾನ್ ನಾಯಕರು ಅಂತಾನೆ ಹೇಳ್ಬೋದು. ಕರ್ನಾಟಕ ಮಾಧ್ಯಮ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಾರ್ಷಿಕ ಪ್ರಶಸ್ತಿಗೆ ಆಯ್ಕೆಯಾದ ಹಿರಿಯ ಪತ್ರಕರ್ತರಾದ ಶ್ರೀ ಕೆ ಮಲ್ಲಿಕಾರ್ಜುನ್ ಸಣಾಪುರ್, ಅಲೆಮಾರಿ ಹಾಗೂ ಶೋಷಿತ ಸಮುದಾಯಗಳ ಪರವಾದ ನಿರಂತರ ಲೇಖನ ಬರೆದಿರುವ ಕಾರಣಕ್ಕಾಗಿ ಕೆಯುಡಬ್ಲ್ಯೂ ಸಂಘಟನೆಯ ಡಾಕ್ಟರ್ ತಿಮ್ಮಯ್ಯ ಸ್ಮರಣಾರ್ಥ ಪ್ರಶಸ್ತಿ ಪುರಸ್ಕೃತರಾದ Shri doctor N D Thippeswamy ಹಿರಿಯ ಪತ್ರಕರ್ತರು ಸನ್ಮಾನ ತಗೊಳ್ತಾ ಇದ್ದಾರೆ. ಅದರೊಟ್ಟಿಗೆ ಗ್ರಾಮೀಣ ವರದಿಗಳ ಮೂಲಕ ಗಮನವನ್ನ ಸೆಳೆದ ಪತ್ರಕರ್ತ ಶ್ರೀ ಚಂದ್ರಶೇಖರ್ ಮುಕುಂದಿ ಇವರನ್ನ ತಾಲೂಕು ಆಡಳಿತ ಪರವಾಗಿ ಹಾಗೂ ಕನ್ನಡ ಪರ ಸಂಘಟನೆ ವತಿಯಿಂದ ಇದೀಗ ಸನ್ಮಾನ ಕಾರ್ಯಕ್ರಮ. ತಾಲೂಕು ಆಡಳಿತದ ಪರವಾಗಿ ಅದರೊಟ್ಟಿಗೆ ಕನ್ನಡ ಪರ ಸಂಘಟನೆಗಳು ಈ ಮೂವರನ್ನ ಸನ್ಮಾನಿಸ್ತಾ ಇದ್ದಾರೆ. Shri K Mallikarjun Sanapur, doctor Shri doctor N D Thippeswamy ಹಿರಿಯ ಪತ್ರಕರ್ತರು, ಅದರೊಟ್ಟಿಗೆ ಶ್ರೀ ಚಂದ್ರಶೇಖರ್ ಮುಕುಂದಿ ಪತ್ರಕರ್ತರನ್ನ ಸನ್ಮಾನಿಸಿದಂತ ಸರ್ವ ಗಣ್ಯಮಾನರನ್ನ ಮಾನ್ಯರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು ಸರ್, ಧನ್ಯವಾದಗಳು. ಇದೀಗ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕುರಿತು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದಂತ ಜನಪ್ರಿಯ ಶಾಸಕರಾದಂತ ಸನ್ಮಾನ್ಯ ಶ್ರೀ ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ ರೆಡ್ಡಿ ಸರ್ ಅವರು, ಸನ್ಮಾನ್ಯ ಶಾಸಕರು, ವಿಧಾನಸಭಾ ಕ್ಷೇತ್ರ ಗಂಗಾವತಿ, ಇದೀಗ ಅಧ್ಯಕ್ಷೀಯ ಭಾಷಣವನ್ನ ಮಾಡ್ತಾ ಇದ್ದಾರೆ, ಅಧ್ಯಕ್ಷೀಯ ನುಡಿಗಳನ್ನ ನುಡಿತಾ ಇದ್ದಾರೆ.
ಇಂದಿನ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ ದಿನಾಚರಣೆಯ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ಗಂಗಾವತಿಯ ಪ್ರಥಮ ಪ್ರಜೆ, ನಗರಸಭೆ ಅಧ್ಯಕ್ಷರಾಗಿರುವ ಹಿರಿಯರಾಗಿರುವ ಸನ್ಮಾನ್ಯ ಮೌಲಾ ಸಾಬ್ ದಾದೆ ಸಾಹೇಬ್ ಅವರಿಗೆ ಮತ್ತು ಉಪಾಧ್ಯಕ್ಷರಾಗಿರುವ ಸಹೋದರಿ ಪಾರ್ವತಿ ಅವರಿಗೆ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿರುವ ರಮೇಶ್ ಚೌಡ್ಕಿ ಅವರಿಗೆ, ಅದೇ ಒಂದು ರೀತಿಯಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ನಗರಸಭಾ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿರುವ ಸೈಯದ್ ಇಲಿಯಾಸ್ ಖಾದ್ರಿ ಅವರಿಗೆ ಮತ್ತು ನಮ್ಮ ಗಂಗಾವತಿ ತಹಸೀಲ್ದಾರ್ ಆಗಿರುವ you Nagaraj ಅವರಿಗೆ, ನಮ್ಮ ಪೊಲೀಸ್ ಉಪವಿಭಾಗಾಧಿಕಾರಿಗಳಾಗಿರುವ ನಮ್ಮ ಸಿದ್ದಲಿಂಗಪ್ಪ ಗೌಡ ಪಾಟೀಲ್ ಡಿ ಎಸ್ ಪಿ ಅವರಿಗೆ ಮತ್ತು ನಗರಸಭೆಯ ಕಮಿಷನರ್ ಆಗಿರುವ ವಿರೂಪಾಕ್ಷ ಮೂರ್ತಿ ಅವರಿಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವ ಮಂಜುನಾಥ್ ವಸ್ತ್ರದ ಅವರಿಗೆ, ಮಾಧ್ಯಮ ಸ್ನೇಹಿತರಿಗೆ, ಗಂಗಾವತಿ ನಗರದ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ, ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಅಧಿಕಾರಿ ಮಿತ್ರರಿಗೆ ಮೊದಲನೇದಾಗಿ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಶುಭಾಶಯಗಳು. ಬಂಧುಗಳೇ, ಈಗಾಗಲೇ ನಮ್ಮ ತಹಸೀಲ್ದಾರ್ ಅವರು ಈ ಒಂದು ಗಣರಾಜ್ಯೋತ್ಸವದ ವಿಶೇಷತೆಯನ್ನ ತಮ್ಮೆಲ್ಲರಿಗೂ ಕೂಡ ತಿಳಿಸಿದ್ದಾರೆ. ವಿಶೇಷವಾಗಿ ಇವತ್ತು ನಾವೇನು ಭಾಷಣ ಮಾಡ್ಬೇಕನ್ನೋದಕ್ಕಿಂತ ಕೂಡ ಇವತ್ತು ನನಗೆ ತಿಳಿದಷ್ಟು ಮಟ್ಟಿಗೆ ನನ್ನ ಇಡೀ ರಾಜಕೀಯ ಅನುಭವದಲ್ಲಿ ಇವತ್ತು ಆಗಿರುವಂತ ಒಂದು ಅನುಭವ ಅಂತಂದ್ರೆ, ಒಂದು ಪುಟ್ಟ ಮಗು ಅಂಜನಿ ಸಂವಿಧಾನದ ಪೀಠಿಕೆಯನ್ನ ಇವತ್ತು ನಾವೆಲ್ಲರೂ ಕೂಡ ನೋಡಿ ಓದೋದಂತಾಗುತ್ತೆ. ವಿಧಾನಸಭೆಯಲ್ಲಿ ನಮಗೆ ಅಧ್ಯಕ್ಷರು, ಸ್ಪೀಕರ್ ಅವರು ಎಲ್ರಿಗೂ ನಮ್ಮ ಕೈಯಲ್ಲಿ ಒಂದು ಪೇಪರ್ ಅನ್ನ ಕೊಟ್ಟು ಅವರು ಹೇಳ್ತಾ ಇದ್ರೆ ನಾವು ಅದನ್ನ ಪ್ರಮಾಣವಚನ ಮಾಡೋದನ್ನ ನೋಡಿದೀವಿ ನಾವು. ಆದ್ರೆ ಇವತ್ತು ಎಷ್ಟು ಶುಭಗಳಿಗೆ ಅಂದ್ರೆ ನಮ್ಮ ಭಾರತಕ್ಕೆ, ನಮ್ಮ ಗಂಗಾವತಿಯಲ್ಲಿ ಒಂದು ಮೂರು ವರ್ಷ ಪುಟ್ಟ ಮಗು ಎಷ್ಟು ನೆನಪಿನ ಶಕ್ತಿ, ಆ ತಾಯಿ ಸರಸ್ವತಿ ಆಶೀರ್ವಾದ ಗೊತ್ತಿಲ್ಲ ಆಗ್ಲಿ, ಅಷ್ಟು ಅದ್ಭುತವಾಗಿ ಇಡೀ ದೇಶನೇ ಮೆಚ್ಚುವಂತ ಒಂದು ರೀತಿಯಲ್ಲಿ ಇವತ್ತು ಅವರು ನಮ್ಮೆಲ್ಲರ ಜೊತೆ ಒಂದು ಪ್ರಮಾಣ ವಚನವನ್ನ ಮಾಡ್ತಿದ್ರು. ನನಗನ್ಸುತ್ತೆ ಆ ಮಗುವನ್ನ ಖಂಡಿತವಾಗ್ಲೂ ಕೂಡ ದೇಶದ ಪ್ರಧಾನಮಂತ್ರಿಗಳ ಹತ್ರ ಕರ್ಕೊಂಡೋಗಿ ನಾವು ಅವ್ರ ಮುಂದೆ ಆ ಸಂವಿಧಾನದ ಪೀಠಿಕೆಯನ್ನು, ಯಾಕಂದ್ರೆ ದೇಶದ ಪ್ರಧಾನಮಂತ್ರಿಗಳು ಪಾರ್ಲಿಮೆಂಟ್ ಅಲ್ಲಿ ಆ ಸಂವಿಧಾನವನ್ನ ಆ ಇದಕ್ಕೆ ಪೂಜೆಯನ್ನ ಮಾಡಿ ಕಣ್ಣಿಗೆ ಅವರು ಒಂದು ಭಗವಂತನ ಒಂದು ರೂಪದಲ್ಲಿ ಅಂಬೇಡ್ಕರ್ ಅವರು ಏನು ಇವತ್ತು ನಮ್ಮ ಇಡೀ ದೇಶದಲ್ಲಿ ಆ ಸಂವಿಧಾನವನ್ನು ನಮಗೆ ಬರೆದುಕೊಟ್ಟಿದ್ದಾರೋ ಅಷ್ಟು ಭಕ್ತಿಪೂರ್ವಕವಾಗಿ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಸ್ವೀಕಾರ ಮಾಡೋದ್ರ ಜೊತೆಗೆ ಆ ಪುಟ್ಟ ಮಗು ಅಂಜನಿಯನ್ನು ಕೂಡ ದೇಶದ ಪ್ರಧಾನಮಂತ್ರಿಗಳ ದೃಷ್ಟಿಗೆ ಕರ್ಕೊಂಡು ಹೋಗಿ ಅವ್ರ ಜೊತೆ ಒಂದು ಫೋಟೋ ತೆಗಿಸಿ ಒಂದು ವಿಡಿಯೋ ತೆಗಿಸ್ಬೇಕು ಅನ್ನೋ ಆಸೆ ಇವತ್ತು ನನ್ನ ಮನಸ್ಸಿಗೆ ಬಂದಿರುವಂತದ್ದು.
ಬಹಳ ಅದ್ಭುತ. ಏನ್ ಮಾತಾಡ್ಬೇಕನ್ನೋದು ನಾನೆಲ್ಲ ಮರ್ತೇ ಹೋದೆ. ನಾನೇನು ಮಾತಾಡ್ಬೇಕನ್ನೋ ವಿಷಯಗಳೇ ಮರೆಯೋ ರೀತಿಯಲ್ಲಿ ಆ ಮಗು ಹೇಳಿರುವಂತದ್ದು. ಜೊತೆಗೆ ಇವತ್ತು ಅದೇ ವಿಚಾರಗಳನ್ನ ನಾನು ಮಾತಾಡೋದಕ್ಕಿಂತ ಕೂಡ ಇವತ್ತು ನಮ್ಮ ಗಂಗಾವತಿ ನಗರದ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಸುಮಾರು ಒಂದೂವರೆ ವರ್ಷದಿಂದ ನಾವೆಲ್ಲ ಏನು ಕಾಯ್ತಾ ಇದ್ದೀವೋ, ನಗರೋತ್ಥಾನ ಯೋಜನೆ ಕೆಳಗಡೆ ನಲವತ್ತು ನಾಲ್ಕು ಕೋಟಿ ವೆಚ್ಚದಲ್ಲಿ ಈಗಾಗಲೇ ಎಲ್ಲ ಯೋಜನೆಯನ್ನು ರೂಪಿಸಿ ಟೆಂಡರ್ ಪ್ರಕ್ರಿಯೆ ಮುಗಿದಿದ್ದು, ಮೊದಲಿಂದ ಏನ್ ಹೇಳಿದ್ದೇನೋ ಆ ಕೆಲಸ ಇನ್ನೊಂದು ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ, ಇನ್ನೊಂದು ವರ್ಷದಲ್ಲಿ ಪೂರ್ತಿ ಮಾಡ್ತೀವಿ ಅಂತ ಹೇಳಿ ಒಂದು ಭರವಸೆಯ ಮಾತನ್ನ ಅಂಜನಾದ್ರಿಯ ಆಂಜನೇಯನ ಆಶೀರ್ವಾದದಿಂದ ನಿಮ್ಮಲ್ಲಿ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ. ನಾನು ಅದೇ ಒಂದು ರೀತಿಯಲ್ಲಿ ಇವತ್ತು ಇಡೀ ನಮ್ಮ ದೇಶದಲ್ಲಿ ಇವತ್ತು ಪ್ರಮುಖವಾಗಿ ಗಣರಾಜ್ಯೋತ್ಸವ ದಿನ ಅಂತಂದ್ರೆ ನಾವು ಸಂಗೊಳ್ಳಿ ರಾಯಣ್ಣವ್ರನ್ನ ನೆನಪಿಸ್ಕೊಳ್ಬೇಕಾಗುತ್ತೆ. ಅದೇನು ವಿಧಿ ವಿಚಿತ್ರನೋ ಗೊತ್ತಿಲ್ಲ, ಆಗಸ್ಟ್ ಹದಿನೈದು ಅಂದ್ರೆ ಸ್ವಾತಂತ್ರ್ಯ ದಿನೋತ್ಸವ, ಅವತ್ತು ಸಂಗೊಳ್ಳಿ ರಾಯಣ್ಣವರ ಒಂದು ಜನ್ಮದಿನ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ದಿವಸ. ಇವತ್ತು ಗಣರಾಜ್ಯೋತ್ಸವ ಅಂತಂದ್ರೆ ಅವರು ದೇಶಕ್ಕಾಗಿ, ಇವತ್ತು ನಮ್ಮ ಭಾರತ ದೇಶಕ್ಕಾಗಿ ಬಲಿದಾನವನ್ನ ಮಾಡಿ ಹುತಾತ್ಮರಾಗಿರುವಂತ ಒಂದು ದಿವಸ ಅಂತೇಳಿ ಇವತ್ತು ಸಂಗೊಳ್ಳಿ ರಾಯಣ್ಣವ್ರನ್ನ ಕೂಡ ನಾವು ನೆನಪಿಸ್ಕೊಳ್ಬೇಕಾಗಿದೆ ಬಂಧುಗಳು. ಅದೇ ಒಂದು ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನಪಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಇವತ್ತು ಇಡೀ ಭಾರತದಲ್ಲಿ ಸನ್ಮಾನ್ಯ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಭೀಮಾ ಸಂಗಮ ಅನ್ನುವಂತ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ. ಎಲ್ಲ ದಲಿತರ ಬಂಧುಗಳನ್ನ, ಎಲ್ಲ ಪಕ್ಷದ ನಾಯಕರುಗಳು, ಶಾಸಕರುಗಳು, ಎಂ ಎಲ್ ಎಗಳು, ಎಂ ಪಿಗಳು, ಮಂತ್ರಿಗಳು ಅವರವರ ಮನೆಗಳಿಗೆ ಕರೆದು ಅವರಿಗೆ ಒಂದು ಪಾದ ತೊಳೆಯೋದ್ರ ಮೂಲಕ, ಅವರನ್ನ ಗೌರವಿಸೋದ್ರ ಮೂಲಕ ಅವರೊಟ್ಟಿಗೆ ಎಲ್ಲರೂ ಕೂಡ ಒಂದು ಭೀಮಾ ಸಂಗಮ ಅನ್ನೋದ್ರಲ್ಲಿ ಊಟವನ್ನ ಮಾಡೋದಕ್ಕೆ ಇವತ್ತು ಕರೆಯನ್ನು ಕೊಟ್ಟಿದ್ದಾರೆ. ಆ ಕಾರ್ಯಕ್ರಮ ಇನ್ನೊಂದು ವಾರದಲ್ಲಿ ಗಂಗಾವತಿಯಲ್ಲಿ ನಾನು ಮಾಡ್ತೀನಿ ಅಂತ ಹೇಳ್ತಾ, ಅದರ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವವನ್ನ ಸೂಚಿಸುವಂತ ಒಂದು ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ ಈ ಒಂದು ಶುಭ ಸಂದರ್ಭದಲ್ಲಿ ಇನ್ನೊಮ್ಮೆ ತಮ್ಮೆಲ್ಲರಿಗೂ ಕೂಡ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನ ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗಣರಾಜ್ಯೋತ್ಸವ ಬಂದಿದೆ, ಸಡಗರ ತಂದಿದೆ, ಸಂವಿಧಾನದ ಘನತೆಯ ಸಾರಲು ಕಾನೂನಿನ ಕಣ್ಣಿಗೆ ಎಲ್ಲರೂ ಒಂದೇ ಅನ್ನುವಂತ ಮಾತನ್ನ ಹೇಳ್ತಾ, ಅದರೊಟ್ಟಿಗೆ ವಿವಿಧ ಅಭಿವೃದ್ಧಿಯ ಕಾರ್ಯಗಳ ಬಗ್ಗೆ ತಮ್ಮ ದಿಕ್ಸೂಚಿಯ ನುಡಿಗಳಲ್ಲಿ ನುಡಿದಂತಹ ಮಾನ್ಯ ಸನ್ಮಾನ್ಯ ಜನಪ್ರಿಯ ಶಾಸಕರಾದಂತಹ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು, ಧನ್ಯವಾದಗಳು ಸರ್. ಇದೀಗ ಪಥ ಸಂಚಲನ ತಂಡಗಳ ನಿರ್ಗಮನ.
ಪಥಸಂಚಲನ ತಂಡಗಳ ನಿರ್ಗಮನದ ಅನುಮತಿಯನ್ನ ಶ್ರೀಮತಿ ಶಾರದಮ್ಮ ಅವರು ಕೋರ್ತಾ ಇದ್ದಾರೆ. ಪಥಸಂಚಲನ ತಂಡಗಳ ನಿರ್ಗಮನ, ಇದರಲ್ಲಿ ಎಲ್ಲ ಗಣ್ಯಮಾನ್ಯರು ಪಾಲ್ಗೊಳ್ಳಬೇಕಲ್ಲಿ ಪಾಲ್ಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾರೆ ಸರ್.
ಪರೇಡ್ ಸಾವಧಾನ್. ಪರೇಡ್ ಭುಜ ಶಸ್ತ್ರ.
ಪಥಸಂಚಲನ ನಿರ್ಗಮನ ಶ್ರೀಮತಿ ಶಾರದಮ್ಮ ಅವರು ಅನುಮತಿಯನ್ನ, ಗಣ್ಯಮಾನ್ಯರ ಅನುಮತಿಯನ್ನ ಕೋರಿದ್ದಾರೆ. ಇದೀಗ ಪಥಸಂಚಲನ ತಂಡಗಳ ನಿರ್ಗಮನ. ಅತ್ಯಂತ ಶಿಸ್ತುಬದ್ಧಾಗಿ ಹೆಜ್ಜೆ ಹಾಕಿದಂತ ತಂಡಗಳು ಈಗ ನಿರ್ಗಮಿಸ್ತಾ ಇದ್ದಾವೆ.
ಪರೇಡ್ ಮೂರರಲ್ಲಿ ಮೂರಂತೆ ಮುಂದೆ ಹೋಗಲು ಬಲಕ್ಕೆ ತಿರುಗಿ. ಪರೇಡ್ ಮೂರರಲ್ಲಿ ಮೂರಂತೆ ಮುಂದೆ ಹೋಗಲು ಶೀಘ್ರ ನಡೆ.
ಎಪ್ಪತ್ತಾರನೇ ಪ್ರಜಾ ರಾಜ್ಯೋತ್ಸವದಲ್ಲಿ ಪಾಲ್ಗೊಂಡಂತ ಅನೇಕ ಪಥಸಂಚಲನ ತಂಡಗಳು ಇದೀಗ ನಿರ್ಗಮಿಸ್ತಾ ಇದ್ದಾವೆ. ಅತ್ಯಂತ ಶಿಸ್ತು ಬದ್ಧ ಹೆಜ್ಜೆಯನ್ನ ಹಾಕ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ನೀಡಿದಂತ ತಂಡಗಳು ಧ್ವಜ ವಂದನೆಯನ್ನ ಸಲ್ಲಿಸ್ತಾ ಇದ್ದ ಸಲ್ಲಿಸಿದವೆ, ಗೌರವ ವಂದನವನ್ನು ಸಲ್ಲಿಸ್ತವೆ. ಇದೀಗ ಈ ತಂಡಗಳೆಲ್ಲ ನಿರ್ಗಮಿಸುವ ಸಮಯ. ಪಥಸಂಚಲನ ತಂಡಗಳ ನಿರ್ಗಮನ. ಇವರೆಲ್ಲ ತಂಡಕ್ಕೂ ಮಾರ್ಗದರ್ಶಕರಾಗಿ ಶ್ರೀಮತಿ ಶಾರದಮ್ಮ ಕಮಾಂಡರ್, ನಗರ ಪೊಲೀಸ್ ನಗರ ನಗರ ಪೊಲೀಸ್ ಸ್ಟೇಷನ್ ಶ್ರೀಮತಿ ಶಾರದಮ್ಮ ಅವರ ನಾಯಕತ್ವದಲ್ಲಿ ಎಲ್ಲ ತಂಡಗಳು ನಿರ್ಗಮಿಸ್ತಾ ಇದ್ದಾವೆ. ನಂತರದಲ್ಲಿ ಯೂನಿಟ್ ಕಮಾಂಡರ್ ಆಗಿ Shivasharana A S I town police station ಇವರ ನೇತೃತ್ವದಲ್ಲಿ ಪೊಲೀಸ್ ತಂಡದವರು ಇದೀಗ ವೇದಿಕೆಯ ಮುಂಭಾಗದಲ್ಲಿ.
ವೇದಿಕೆ ಮುಂಭಾಗದಲ್ಲಿ ಅತ್ಯಂತ ಶಿಸ್ತುಬದ್ಧವಾಗಿ ಕವಾಯತನ್ನ ಸಲ್ಲಿಸಿ ನಿರ್ಗಮಿಸ್ತಾ ಇದ್ದಾರೆ. ಧನ್ಯವಾದಗಳು ಪೊಲೀಸ್ ತಂಡಕ್ಕೆ. ಅದರಲ್ಲಿ ಅದರ ಬೆನ್ನಲ್ಲೇ ಗೃಹ ರಕ್ಷಕ ದಳ ಎಸ್ ವೀರ್ ಮೀರಸ್ ಸಾಬ್ ಅವರ ನೇತೃತ್ವದಲ್ಲಿ ತಂಡ ನಿರ್ಗಮಿಸ್ತಾ ಇದೆ. ಅದರ ಹಿಂದೆ ಸಂದೀಪ್ ಎಚ್ ಎಂ ಅವರ ನಾಯಕತ್ವದಲ್ಲಿ S K N G college Gangavathi ಈ ತಂಡ ನಿರ್ಗಮಿಸ್ತಾ ಇದೆ. ವೇದಿಕೆಯ ಮುಂಭಾಗದಲ್ಲಿ ಇದೀಗ S K N G college Gangavathi Sandeep ಅವರ ನೇತೃತ್ವದಲ್ಲಿ. ಇದೀಗ ವೇದಿಕೆ ಮುಂಭಾಗದಲ್ಲಿ ಆಗಮಿಸ್ತಾ ಇದೆ ಕಲಂದರ್ ಅವರ ನೇತೃತ್ವದಲ್ಲಿ Bharat Scouts and Guides Jamiat you Youth Club ನ ಶಾಲೆಯ ವಿದ್ಯಾರ್ಥಿಗಳು ಅತ್ಯಂತ ಶಿಸ್ತುಬದ್ಧವಾಗಿ ಭಾರತ ಸ್ಕೌಟ್ಸ್ ಅಂಡ್ ಗೈಡ್ಸ್ ನಿರ್ಗಮಿಸ್ತಾ ಇದೆ. ಈ ತಂಡಗಳು ನಿರ್ಗಮಿಸ್ತಾ ಇದ್ದಾವೆ. ನಂತರದಲ್ಲಿ ಶ್ರೀಪೇಶ್ ಶಾಲೆಯ ಸೇವಾದಳ ಫಿರ್ದೋಶ್ ಅವರ ನೇತೃತ್ವದಲ್ಲಿ ನಿರ್ಗಮಿಸ್ತಾ ಇದ್ದ ತಂಡ. ಎಂಎನ್ಎಂ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಭಾರತೀಯ ಯಶೋಧ ಅವರ ನೇತೃತ್ವದಲ್ಲಿ ಭಾರತೀಯ ಸೇವಾದಳ ಇದೀಗ ಈ ತಂಡ ನಿರ್ಗಮಿಸ್ತಾ ಇದೆ. ಸ್ಕೌಟ್ಸ್ ಅಂಡ್ ಗೈಡ್ಸ್ ತೇಜಸ್ವಿನಿ ಅವರ ನಾಯಕತ್ವದಲ್ಲಿ ಇದೀಗ ವೇದಿಕೆ ಮುಂಭಾಗದಲ್ಲಿ ಬಂದು ನಿರ್ಗಮಿಸ್ತಾ ಇದೆ. ಬೇತಲ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಗೌರೀಶ್ ಮತ್ತು ಪ್ರಣಮಿ ಅವರ ನೇತೃತ್ವದಲ್ಲಿ ಇದೀಗ ತಂಡಗಳು ನಿರ್ಗಮಿಸ್ತಾ ಇದ್ದಾವೆ. ಕವಾಯತನ್ನ ನಿರ್ವಹಿಸಿಕೊಂಡಂತ ಎಲ್ಲ ತಂಡಗಳು ನಿರ್ಗಮಿಸ್ತಾ ಇದೆ ನಿರ್ಗಮಿಸ್ತಾ ಇದ್ದಾವೆ. ಕೊನೆಯದಾಗಿ ಅತ್ಯಂತ ಆಕರ್ಷಕವಾಗಿ ಹೆಜ್ಜೆಯನ್ನು ಹಾಕ್ತಾ ಸಿಪಿಎಸ್ ಶಾಲೆಯ ವಿದ್ಯಾರ್ಥಿಗಳು, ಸಿಪಿಎಸ್ ಶಾಲೆಯ ವಿದ್ಯಾರ್ಥಿಗಳು ಸ್ಕೌಟ್ಸ್ ಅಂಡ್ ಗೈಡ್ಸ್ ಇದೀಗ ವೇದಿಕೆ ಮುಂಭಾಗದಲ್ಲಿ ಕುಮಾರಿ ಸುಪ್ರಿಯಾ ನಾಯಕತ್ವದಲ್ಲಿ ಇದೀಗ ವೇದಿಕೆಯ ಮುಂಭಾಗದಲ್ಲಿ ಸಿಪಿಎಸ್ ಶಾಲೆಯ ಗಂಗಾವತಿಯ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸುಪ್ರಿಯಾ ನಾಯಕತ್ವದಲ್ಲಿ ಈ ತಂಡ ನಿರ್ಗಮಿಸ್ತಾ ಇದೆ. ಅತ್ಯಂತ ಶಿಸ್ತುಬದ್ಧವಾಗಿ, ಮನೋಹರವಾಗಿ, ಅತ್ಯಾಕರ್ಷವಾಗಿ ಅತ್ಯಾಕರ್ಷಕವಾಗಿ ಈ ಒಂದು ತಂಡ ಸಿಪಿಎಸ್ ಶಾಲೆಯ ವಿದ್ಯಾರ್ಥಿಗಳು ಅತ್ಯಾಕರ್ಷಕವಾಗಿ ಕವಾಯತನ್ನು ನಡೆಸಿಕೊಂಡು ಇದೀಗ ನಿರ್ಗಮಿಸ್ತಾ ಇದ್ದಾವೆ. ಹಾಗೆ ಸ್ತಬ್ಧ ಚಿತ್ರದಲ್ಲಿ ಪಾಲ್ಗೊಂಡಂತ ಮಹಾನ್ ಕಿಡ್ಸ್ ಶಾಲೆಯ ವಿದ್ಯಾರ್ಥಿಗಳು, ಶ್ರೀ ವಿನಾಯಕ ಶಾಲೆಯ ವಿದ್ಯಾರ್ಥಿಗಳು, ಇಸ್ಲಾಂಪುರ್ ಶಾಲೆಯ ವಿದ್ಯಾರ್ಥಿಗಳು ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಸ್ಲಾಂಪುರ್, ಶ್ರೀ ವಿನಾಯಕ.